ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಶ್ರೋತೃಗಳಿಗೆ ಶ್ರೀ ವಸಿಷ್ಠ ಮಹರ್ಷಿ ವಿರಚಿತ ಹಾಗೂ ಶ್ರೀ ವಾಲ್ಮೀಕಿ ಮಹರ್ಷಿ ಪ್ರೋಕ್ತ ದೇವುಡು ಅವರಿಂದ ಕನ್ನಡಿಸಲ್ಪಟ್ಟಿರುವ ಯೋಗ ವಾಸಿಷ್ಠದ ಉತ್ಪತ್ತಿ ಪ್ರಕರಣದಲ್ಲಿ ಪದ್ಮನಿರ್ವಾಣ ಎಂಬ ಐವತ್ತೊಂಬತ್ತನೆಯ ಸರ್ಗಕ್ಕೆ ಸ್ವಾಗತ. ಹಿಂದಿನ ಸರ್ಗದಲ್ಲಿ ಪದ್ಮರಾಜನ ಪತ್ನಿಯಾದ ಪ್ರಬುದ್ಧ ಲೀಲೆಯ ಪ್ರಶ್ನೆಗೆ ಉತ್ತರಿಸುತ್ತಾ ಸರಸ್ವತಿ ದೇವಿಯು ಪ್ರಬುದ್ಧ ಲೀಲೆಯು ಅಂದರೆ ಪದ್ಮರಾಜನ ಪತ್ನಿಯಾಗಿದ್ದ ಆ ಲೀಲೆಯು ಸಮಾಧಿಯಲ್ಲಿ ಇರುತ್ತಾ ಒಂದು ತಿಂಗಳು ಕಳೆದಿರುವುದಾಗಿಯೂ ಈ ಸಮಯದಲ್ಲಿ ತಣ್ಣಗಾಗಿದ್ದ ಅವಳ ಶರೀರವನ್ನು ನೋಡಿ ಪರಿಜನರು ಅವಳು ಸತ್ತು ಹೋಗಿರುವಳೆಂದು ಭಾವಿಸಿ ಅದನ್ನು ಸುಟ್ಟು ಹಾಕಿರುವರೆಂದು ತಿಳಿಸಿ ಅವರಿಬ್ಬರು ಎಲ್ಲರಿಗೂ ಕಾಣಿಸಿಕೊಳ್ಳುತ್ತಾರೆ. ಅಂದರೆ ಆ ಪದ್ಮರಾಜನ ಪತ್ನಿಯಾದ ಲೀಲೆಯು ಹಾಗೂ ಸರಸ್ವತಿ ದೇವಿಯು ಅಲ್ಲಿ ಎದುರಿಗಿದ್ದ ವಿದೂರಥನ ಪತ್ನಿಯಾಗಿದ್ದ ಎರಡನೆಯ ಲೀಲೆಗೂ ಹಾಗೂ ಪರಿಜನರಿಗೂ ಕಾಣಿಸಿಕೊಳ್ಳುತ್ತಾಳೆ. ಆಗ ವಿದೂರಥನ ಪತ್ನಿಯಾಗಿದ್ದ ಎರಡನೆಯ ಲೀಲೆಯು ಪದ್ಮರಾಜನ ಶರೀರದ ಎದುರು ಕುಳಿತಿದ್ದರು. ಅದು ಯುದ್ಧದಿಂದ ಆಯಾಸಗೊಂಡು ಬಂದು ಮಲಗಿರುವಂತಹ ತನ್ನ ಪತಿಯಾದ ವಿದೂರಥನೇ ಎಂದು ಭಾವಿಸಿಕೊಂಡು ಆ ಆ ಇಬ್ಬರು ಆ ಲೀಲೆಯನ್ನು ಸರಸ್ವತಿ ದೇವಿಯನ್ನು ನೋಡಿ ತನ್ನನ್ನು ಆಶೀರ್ವದಿಸಬೇಕೆಂದು ಕೇಳಿಕೊಳ್ಳುತ್ತಾಳೆ. ಅದೇ ಸಮಯದಲ್ಲಿ ಸರಸ್ವತಿ ದೇವಿಯ ಕೃಪೆಯಿಂದ ವಿದೂರಥನ ಜೀವವು ಪದ್ಮರಾಜನ ಶರೀರವನ್ನು ಹೊಕ್ಕು ಆತನು ಜೀವಂತನಾಗಿ ಎದ್ದು ಕುಳಿತುಕೊಳ್ಳುತ್ತಾನೆ. ಎದುರಿಗೆ ಇಬ್ಬರು ಲೀಲೆಯರನ್ನು ಕಂಡು, ಅಂದರೆ ಹಿಂದಿನ ಸರ್ಗದ ಪದ್ಮರಾಜನ ಪತ್ನಿಯಾಗಿದ್ದ ಲೀಲೆ ಹಾಗೂ ಮುಂದಿನ ಸರ್ಗದ ವಿದೂರಥನ ಪತ್ನಿಯಾಗಿದ್ದ ಲೀಲೆ, ಇವರಿಬ್ಬರನ್ನು ಕಂಡು ಆಶ್ಚರ್ಯಪಡುತ್ತಾನೆ. ಆಗ ಮೊದಲಿನ ಪ್ರಬುದ್ಧ ಲೀಲೆಯೇ ಆತನಿಗೆ ಎಲ್ಲ ದೇವಿಯರ ಪರಿಚಯ ಮಾಡಿಸುತ್ತಾಳೆ. ಮುಂದುವರೆದು ವಸಿಷ್ಠರು ಹೇಳುತ್ತಾರೆ, ಹೀಗೆಂದು ಹೇಳಿ ಸರಸ್ವತಿಯು, ಅಂದರೆ ಆ ನಂತರದಲ್ಲಿ ಪದ್ಮರಾಜ ಆ ಪದ್ಮರಾಜನೋ ಅಥವಾ ವಿದೂರಥ, ವಿದೂರಥನ ಜೀವ ಇಬ್ಬರೂ ಒಂದೇ. ಪದ್ಮರಾಜನು ಎದ್ದು ಆ ಸರಸ್ವತಿ ದೇವಿಯ ಕಾಲಿಗೆ ನಮಸ್ಕರಿಸಿ ಅಳೆಂದ ಅವಳಿಂದ ಆಶೀರ್ವಾದ ಪಡೆದುಕೊಳ್ಳುತ್ತಾನೆ. ಆಶೀರ್ವಾದ ಮಾಡಿದ ನಂತರ ಸರಸ್ವತಿಯು ಅಲ್ಲಿಯೇ ಅಂತರ್ಧಾನ ಹೊಂದುತ್ತಾಳೆ. ಪ್ರಾತಃ ಕಾಲದಲ್ಲಿ ಕಮಲಗಳೊಡನೆ ಜನರು ಎದ್ದೇಳುತ್ತಾರೆ. ಲೀಲೆಯು ದ್ವಿತೀಯ ಲೀಲೆಯನ್ನು ಸತ್ತು ಬದುಕಿದ ತನ್ನ ಗಂಡನನ್ನು ಮಹಾನಂದದಿಂದ ಮತ್ತೆ ಮತ್ತೆ ಅಲಂಗಿಸಿಕೊಳ್ಳುತ್ತಾಳೆ. ಅರಮನೆಗೆ ಅರಮನೆಯೇ ಆನಂದೋನ್ಮತ್ತವಾಗಿ ಸಂತೋಷದಿಂದ ವಾದ್ಯ ಗಾನಗಳನ್ನು ಮಾಡುತ್ತದೆ. ಜಯಶಬ್ದಗಳು, ಮಂಗಳಧ್ವನಿಯು, ಪುಣ್ಯಾಹ ಘೋಷಗಳು ತುಂಬಿ ಹೋದವು. ಸಂತೋಷದಿಂದ ಜನರ ಮೈಯುಬ್ಬಿತು. ಅರಮನೆಯ ಅಂಗಳವು ರಾಜಲೋಕದಿಂದ ತುಂಬಿತು. ಸಿದ್ಧಿ ವಿದ್ಯಾಧರಾದಿಗಳು ಕರೆದ ಪುಷ್ಪವರ್ಷವು ಅನೇಕವಾಗಿ ಇಳಿಯಿತು. ಮೃದಂಗ, ಮುರಜ, ಕಹಳೆ, ಶಂಖ, ದುಂದುಬಿ ವಾದ್ಯಗಳು ಮೊಳಗಿದವು. ಗಜ ಸಮೂಹಗಳು ದೊಡ್ಡದಾದ ಸೊಂಡಿಲುಗಳನ್ನೆತ್ತಿ ಕೂಗಿದವು. ಸಂಭ್ರಮದಿಂದ ಕುಣಿಯುತ್ತಿರುವ ಹೆಂಗಸರ ಗುಂಪಿನ ಗದ್ದಲವು ಅಂಗಳದಲ್ಲಿ ಅಂಗಳವನ್ನು ತುಂಬಿತು. ಗದ್ದಲದಲ್ಲಿ ಜನರು ತರುತ್ತಿದ್ದ ಕಾಣಿಕೆಗಳೆಲ್ಲ ಚೆಲ್ಲಿ ಹೋದವು. ಹೂಮುಡಿದ ಜನರ ಗುಂಪುಗಳಿಂದ ಅರಮನೆಯು ಸುಂದರವಾಯಿತು. ಮಂತ್ರಿ, ಸಾಮಂತ, ನಾಗರರು ಎರಚಿದ ಹೂಗಳಿಂದ ನೆಲವು ಬಿಳಿಯ ಬಟ್ಟೆಯನ್ನು ಹಾಸಿದಂತಾಯಿತು. ನರ್ತಕಿಯರ ಎತ್ತಿದ ಕೆಂಪಾದ ಕೈಗಳಿಂದ ಆಕಾಶವೆಲ್ಲವೂ ದೊಡ್ಡ ಕಮಲಗಳಿಂದ ತುಂಬಿದಂತಾಯಿತು. ಮತ್ತರಾದ ಸ್ತ್ರೀಯರು ಕತ್ತು ತಿರುಗಿಸುವಾಗ ಕುಂಡಲಗಳು ಕುಣಿಯುತ್ತಿದ್ದವು.
ಜನರ ತುಳಿತಕ್ಕೆ ಸಿಕ್ಕಿ ಅಲ್ಲಿದ್ದ ಹೂಗಳೆಲ್ಲವೂ ಕೆಸರಾದವು. ಶುಭ್ರವಾದ ಪಟ್ಟೆವಸ್ತ್ರಗಳ ಮೇಲ್ಕಟ್ಟು ಶರತ್ಕಾಲದ ಮೇಘದಂತಿದ್ದವು. ತಿರುಗುತ್ತಿರುವ ಉತ್ತಮಾಂಗನೆಯರ ಮುಖಗಳೆಂಬ ಭದ್ರ ಲಕ್ಷಣಗಳು, ಚಂದ್ರ ಲಕ್ಷಣಗಳು ಆ ಅಂಗಳದಲ್ಲಿ ಕುಣಿಯುತ್ತಿರುವವು ಎಂಬಂತಿತ್ತು. ಲೀಲೆಯು ಪರಲೋಕದಿಂದ ಪತಿಯನ್ನು ಮತ್ತೊಬ್ಬ ರಾಣಿಯನ್ನು ಕರೆತಂದಳೆಂದು ದೇಶ ದೇಶದ ಜನರೆಲ್ಲರೂ ಹಾಡು ಕಟ್ಟಿ ಹಾಡಿದರು. ಇಲ್ಲಿ ನೆನಪಿರಬೇಕು, ಲೀಲೆ ಈಗಾಗಲೇ ಅಂದರೆ ಪದ್ಮರಾಜನ ಪತ್ನಿಯಾಗಿದ್ದ ಲೀಲೆ ಸತ್ತು ಹೋಗಿದ್ದಾಳೆ. ಈಗಿನ ಸರ್ಗವು ಪದ್ಮರಾಜನ ಸರ್ಗವು. ಆದರೆ ಅಲ್ಲಿ ಲೀಲೆ ಸತ್ತು ಹೋಗಿದ್ದಾಳೆ ಎಂದು ಈಗಾಗಲೇ ಅವಳಿಗೆ ಅಪರ ಸಂಸ್ಕಾರಗಳನ್ನು ಮಾಡಲಾಗಿದೆ. ಆದರೆ ಜನರು ಭಾವಿಸಿರುವರು ಆಕೆಯೇ ಪರಲೋಕದಿಂದ ಹಿಂದಿರುಗಿರುವಳು ಹಾಗೂ ಮುಂದಿನ ಸರ್ಗದ ವಿದೂರಥನ ಪತ್ನಿಯಾಗಿದ್ದ ಲೀಲೆ ಯಾರಿರುವಳೋ ಆಕೆಯನ್ನು ಲೀಲೆಯೇ ಕರೆತಂದಿರುವಳು. ಅವರಿಬ್ಬರೂ ಕೂಡ ಈಗ ಪದ್ಮರಾಜನ ಪತ್ನಿಯರಾಗಿದ್ದಾರೆ ಎಂದು ಮಾತನಾಡುತ್ತಿದ್ದಾರೆ. ಪದ್ಮರಾಜನು ಸಂಕ್ಷೇಪವಾಗಿ ವೃತ್ತಾಂತವನ್ನು ಕೇಳಿ ಚತುಸ್ಸಮುದ್ರ ಜಲಗಳನ್ನು ತರಿಸಿ ಸ್ನಾನ ಮಾಡುತ್ತಾನೆ. ವಿಪ್ರರು, ಮಂತ್ರಿಗಳು, ಅರಸರು ಮತ್ತೆ ಜನ್ಮವೆತ್ತಿ ಸೌಭಾಗ್ಯ ಸಂಪನ್ನನಾದ ಆ ರಾಜನಿಗೆ ಅಮರರು ಅಂದರೆ ದೇವತೆಗಳು ಅಮರೇಂದ್ರನಿಗೆ ಇಂದ್ರನಿಗೆ ಮಾಡಿದಂತೆ ಅಭಿಷೇಕ ಮಾಡಿದರು. ಲೀಲೆಯರು ಅಂದರೆ ಪ್ರಬುದ್ಧ ಲೀಲೆ, ಪದ್ಮರಾಜನ ಪತ್ನಿಯಾದ ಲೀಲೆಯು ಹಾಗೂ ವಿದೂರಥನ ಪತ್ನಿಯಾದ ಲೀಲೆಯು, ಇಬ್ಬರು ಲೀಲೆಯರು ರಾಜನು ಜೀವನ್ಮುಕ್ತ ಜ್ಞಾನವುಳ್ಳವರಾಗಿ ಪೂರ್ವ ವೃತ್ತಾಂತ ಕಥನಗಳಿಂದಲೂ ಸುರಥಗಳಿಂದಲೂ ಸಂತೋಷಪಟ್ಟರು. ಸ್ವಪೌರುಷದಿಂದ ಆ ಪದ್ಮರಾಜನು ಸರಸ್ವತಿಯ ಪ್ರಸಾದವನ್ನು, ಮೂರು ಲೋಕಗಳ ಶ್ರೇಯಸ್ಸನ್ನು ಸಂಪಾದಿಸಿಕೊಂಡನು. ಜ್ಞಪ್ತಿ ದೇವಿಯ ಅನುಗ್ರಹದಿಂದ ಜ್ಞಾನ ಸಂಪನ್ನನಾದ ಪದ್ಮರಾಜನು ಲೀಲಾದ್ವಯರೊಡನೆ ಎಂಬತ್ತು ಸಾವಿರ ವರ್ಷ ರಾಜ್ಯವನ್ನು ಪ್ರಶಸ್ತವಾಗಿ ಆಳಿದನು. ಮೂವರು ಜೀವನ್ಮುಕ್ತರಾಗಿದ್ದು ಕೊನೆಗೆ ವಿದೇಹ ಮುಕ್ತಿಯನ್ನು ಹೊಂದಿದರು. ಅವರ ರಾಜ್ಯದಲ್ಲಿ ಸೌಭಾಗ್ಯವೂ ಬೆಳೆಯಿತು, ಪಂಡಿತರು ಹೆಚ್ಚಿದರು. ಎಲ್ಲರೂ ಸಮುಚಿತವೂ ಆತ್ಮಹಿತವೂ ಪ್ರಿಯವೂ ಆದ ಕಾರ್ಯಗಳನ್ನು ಮಾಡುತ್ತಿದ್ದರು. ಅದರಿಂದ ಎಲ್ಲ ಜನರಿಗೂ ಸಂತೋಷವಾಗುತ್ತಿತ್ತು. ಹೀಗೆ ರಾಜ್ಯವನ್ನು ಬಹುಕಾಲ ಪಾಲಿಸಿ ಆ ದಂಪತಿಗಳು ಮುಕ್ತರಾದರು. ಇಂತಿದು ಆರ್ಷವು ವಾಲ್ಮೀಕಿ ಪ್ರೋಕ್ತವೂ ಆದ ಶ್ರೀ ವಾಸಿಷ್ಠ ರಾಮಾಯಣದ ಉತ್ಪತ್ತಿ ಪ್ರಕರಣದಲ್ಲಿ ಪದ್ಮನಿರ್ವಾಣ ಎಂಬ ಐವತ್ತೊಂದನೆಯ ಐವ ಕ್ಷಮಿಸಿ ಇದು ಐವತ್ತೊಂಬತ್ತನೆಯ ಸರ್ಗವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.